ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಅಡಿಕೆ, ಕಾಳುಮೆಣಸು, ಶುಂಠಿಯ ಮುಂದುವರೆದ ಸರಣಿ ಭಾಗದಲ್ಲಿ ಇವತ್ತು ನಾವು ಶುಂಠಿಯ ಹೊಸ ರೋಗವನ್ನು ಬಿಟ್ಟು ಇನ್ನೊಂದು ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇವೆ. ಈ ವರ್ಷ ಶುಂಠಿಗೆ ಅಷ್ಟು ವಿಪರೀತವಾಗಿ ಬಾಧಿಸ್ತಕ್ಕಂಥ ಸಮಸ್ಯೆ ನಮಗೆ ಶುಂಠಿಗೆ ಬಂದಂಥ ಹೊಸ ರೋಗ ಸ್ನೇಹಿತರೆ. ಸೊ ಇವತ್ತು ವಿಷಯಕ್ಕೆ ಹೋಗೋಣ. ಶುಂಠಿಗೆ ಯಾವ ಸಮಯದಲ್ಲಿ ಯಾವ ಗೊಬ್ಬರ ಅಂತ ಬರ್ಕೊಂಡಿದ್ದೀನಿ. ಇದರ ಮೊದಲನೇ ವಿಡಿಯೋದಲ್ಲಿ ನಾವು ಸೂಪರ್ ಮಿನಿಟ್ನಲ್ಲಿ ಚರ್ಚೆ ಮಾಡಿದ್ವಿ. ಹಾಗೇನೆ ಸಾಕಷ್ಟು ಸ್ನೇಹಿತರು ನಾನು ಗೊಬ್ಬರದ ಅಂಗಡಿ ಹತ್ರ ಇದ್ದೇನೆ, ಇವತ್ತು ನಾಳೆ ನಾನು ಗೊಬ್ಬರ ಹಾಕ್ಸ್ಬೇಕು, ಯಾವ ಗೊಬ್ಬರ ಹಾಕಬೇಕು ಹೇಳಿ ಸರ್ ಅಂತ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಏನೋ ಚೆನ್ನಾಗಿರುತ್ತೆ, ಆದರೆ ಉತ್ತರ ಕೊಡೋದು ತುಂಬಾ ಕಷ್ಟ ಆಗುತ್ತೆ ಸ್ನೇಹಿತರೆ. ಕಾರಣ ಇಷ್ಟೇ, ಮೊದಲನೇದಾಗಿ ಸಾಯಿಲ್ ಟೆಸ್ಟು ಮತ್ತು ಸಾಯಿಲ್ ಟೆಸ್ಟ್ ರಿಪೋರ್ಟ್ ಇಲ್ಲದೇ ನಾವು ಯಾವ ಗೊಬ್ಬರ ಕೊಡಬೇಕು ಅಂತ ಹೇಳೋದು ಅಷ್ಟು ಸುಲಭಕ್ಕೆ ಗೊತ್ತಾಗೋದಿಲ್ಲ. ಎರಡನೇದಾಗಿ ನಮಗೆ ಲಕ್ಷಣಗಳನ್ನು ಆಧರಿಸಿ ನಾವು ಗೊಬ್ಬರವನ್ನು ಸೂಚಿಸಬೇಕಾಗತ್ತೆ. ಮೂರನೇದಾಗಿ ಯಾವ ಮಣ್ಣು ಅನ್ನೋದು ನಮಗೆ ಗೊತ್ತಾಗಬೇಕಾಗತ್ತೆ ಮಾಹಿತಿ, ಮತ್ತು ಮಳೆಯ ಪ್ರಮಾಣದ ಮೇಲೂ ಸಹಿತ ನಮಗೆ ಯಾವ ಗೊಬ್ಬರ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಇದನ್ನೆಲ್ಲ ನಾವು ತೀರ್ಮಾನ ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ತುಂಬ ಸಂಕೀರ್ಣವಾದ ವಿಷಯ. ಇದನ್ನು ಫೋನ್ ಮಾಡಿ ನಂದು ಇದು ಮೂರನೇ ಗೊಬ್ಬರ, ನಂದು ಇದು ಎರಡನೇ ಗೊಬ್ಬರ ಸರ್, ನಾನು ಯಾವ ಗೊಬ್ಬರ ಹಾಕ್ಬೇಕು ಹೇಳಿ ಅಂದರೆ ಹೇಳಲಿಕ್ಕೆ ಬರೋದಿಲ್ಲ. ಇದು ಕಾರಣಗಳು. ಇನ್ನು ನಾನು ನಿಮ್ಗೆ ಮೊದಲೇ ಹೇಳಿದಾಗೆ ಸಾಯಿಲ್ ಟೆಸ್ಟ್ ಇತ್ತು ಅಂತ ಹೇಳಿದ್ರೆ, ಮಣ್ಣು ಪರೀಕ್ಷಾ ವರದಿ ಇತ್ತು ಅಂತ ಹೇಳಿದ್ರೆ, ನಿಮ್ಮ ಮಣ್ಣಲ್ಲಿ ಏನೇನು ಲಭ್ಯ ಇದೆ, ನಮ್ಮ ಬೆಳೆಗೆ ಏನು ಬೇಕು, ಯಾವ ಹಂತದಲ್ಲಿ ಬೆಳೆ ಇದೆ ಮತ್ತು ಬೆಳೆಗೆ ಏನು ಬೇಕು ಅನ್ನೋದನ್ನು ನಾವು ನಿರ್ಧರಿಸಿ ಇಷ್ಟಿಷ್ಟು ಪ್ರಮಾಣದಲ್ಲಿ ಇದನ್ನು ಕೊಡಿ ಅಂತ ಹೇಳ್ಬೋದು. ಮತ್ತು ಮಣ್ಣು ಪರೀಕ್ಷಾ ವರದಿಯಲ್ಲಿ ನಮಗೆ ರಸಸಾರ pH ಇರುತ್ತೆ. 7, 7.5ಕ್ಕಿಂತ ಮೇಲಿದ್ದವರು ಯಾವ ಗೊಬ್ಬರ ಕೊಡಬೇಕು, 7, 7.5ಕ್ಕಿಂತ ಕೆಳಗಿದ್ದವರು ಯಾವ ಗೊಬ್ಬರ ಕೊಡಬೇಕು ಅಂತ ನಾವು ಸಾಕಷ್ಟು ವಿಡಿಯೋಗಳಲ್ಲಿ ಚರ್ಚೆ ಮಾಡಿದ್ದೇವೆ. ಆ ಪ್ರಕಾರದಲ್ಲಿ ನಾವು ತೀರ್ಮಾನ ಮಾಡಿ ಕೊಡ್ಬೋದು. ಇನ್ನು ಮಣ್ಣು ಹೇಗೆ ಅಗತ್ಯ ಆಗುತ್ತೆ ಅಂತ ಹೇಳಿದ್ರೆ, ಈ ಸಾಯಿಲ್ ಟೆಸ್ಟು ಸಾಕಷ್ಟು ಜನರದಿಲ್ಲ, ಅದರದ್ದು ಸಾಕಷ್ಟು ಚರ್ಚೆ ಆಗಿದೆ. ಲಕ್ಷಣಗಳನ್ನು ನೋಡಿ ಕೊಡಬೇಕು. ಲಕ್ಷಣಗಳಂತ ಹೇಳಿದ್ರೆ ಏನು ಹೇಳ್ತದೆ, ನಮ್ಮ ಬೆಳೆ ನಮಗೆ ಸಾರಜನಕದ ಕೊರತೆ ಇದೆ ಅಂತ ತೋರಿಸ್ತಾ ಇರುತ್ತೆ ಲಕ್ಷಣ ನೋಡಿದಾಗ. ಆವಾಗ ಸಾರಜನಕದ ಪ್ರಮಾಣ ನಿರ್ಧರಿಸಬೇಕಾಗುತ್ತೆ. ಮತ್ತು ಉತ್ತಮ ಬೆಳವಣಿಗೆಯನ್ನು ಹೊಂದ್ತಾ ಇರುತ್ತೆ. ಆವಾಗ ನಮಗೆ ತುದಿಯ ಎಲೆಗಳು ಸುಟ್ಟ ಹಾಗೆ ಆಗಿದ್ದು ಲಕ್ಷಣಗಳು ಕಂಡು ಬಂದ ಪಕ್ಷದಲ್ಲಿ ನಾವು ಪೊಟ್ಯಾಶ್ನ ಕೊರತೆ ಇದೆ ಅನ್ನೋದನ್ನು ನಾವು ಗಮನಿಸಿ ಹಾಗೆ ಕೊಡಬೇಕಾಗತ್ತೆ. ಇದೇ ರೀತಿಯೇ ನಾವು ಫೆರಸನ್ನು, ಕ್ಯಾಲ್ಶಿಯಮನ್ನು, ಮೆಗ್ನೀಷಿಯಮನ್ನು, ಜಿಂಕನ್ನು ಅವಶ್ಯಕತೆಗಳನ್ನು ಲಕ್ಷಣಗಳ ಮೂಲಕ ನಾವು ಗುರುತಿಸ್ಬಿಟ್ಟು ಎಷ್ಟು ಕೊಡಬೇಕು, ಕೊಡಬೇಕಾ ಬೇಡ ಅನ್ನೋದನ್ನು ನಾವು ತೀರ್ಮಾನ ಮಾಡಬೇಕು. ಕಡಿಮೆ ಕೊಟ್ಟರೆ ನಮಗೆ ಬೆಳೆ ಉತ್ತಮ ರೀತಿಯಲ್ಲಿ ಬೆಳೆದು ಬರಲ್ಲ, ಹೆಚ್ಚಿಗೆ ಕೊಟ್ಟರೆ ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳು ಸಾಕಷ್ಟಿದೆ, ಸಾಕಷ್ಟು ಬಾರಿ ನಾವು ಚರ್ಚೆ ಮಾಡಿದ್ದೇವೆ. ಇನ್ನು ಮಣ್ಣು ಹೇಗಿದೆ ಅನ್ನೋದನ್ನು ಕೇಳಿಕೊಂಡು ಅದರ ಭೌತಿಕ ಲಕ್ಷಣಕ್ಕೆ ಅನುಗುಣವಾಗಿ ನಾವು ಫಾಸ್ಫರಸನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಳೋದು ಮಾಡ್ಬೋದು. ಪೊಟ್ಯಾಷ್ನ ಅವಶ್ಯಕತೆಯನ್ನು ಸಹಿತ ನಾವು ನಿರ್ಧರಿಸ್ಬೋದು ಸ್ನೇಹಿತರೆ. ಮತ್ತು ಮಳೆ ಎಷ್ಟು ಬೀಳುತ್ತೆ, ಆವ್ರೇಜ್ ಎಷ್ಟು ರೈನ್ಫಾಲ್ ಆಗ್ತಾ ಇದೆ, ಯಾವ ರೀಜನ್ನಿಗೆ ಸಂಬಂಧಪಟ್ಟ ಪ್ರದೇಶಕ್ಕೆ ಅಂತ ಹೇಳಿ. ಹಾಗಾಗಿ ನಾನು ಹೇಳ್ತೀನಿ, ಫೋನ್ ಮಾಡ್ತಾರೆ, ಎರಡನೇ ಬಾರಿ ಮೂರನೇ ಬಾರಿ ಗೊಬ್ಬರ ಏನು ಕೊಡಬೇಕು ಅಂತ ಕೇಳ್ತಾರೆ ಅಂತ. ಒಂದಷ್ಟು ಮಿನಿಮಮ್ ಮಾಹಿತಿಯನ್ನು ನಮಗೆ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ. ಅವ್ರ ಹೆಸರು, ಅವ್ರ ಊರು, ಎಷ್ಟು ಎಕರೆ ಮಾಡಿದ್ದಾರೆ, ಎಷ್ಟು ಎಕರೆ ಅಂತ ಹೇಳಿದ ತಕ್ಷಣ ಎಷ್ಟು ಪ್ರಮಾಣದಲ್ಲಿ ಅವ್ರಿಗೆ ಬೇಕು ಅನ್ನೋದನ್ನು ನಾವು ತೀರ್ಮಾನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅವ್ರ ಊರು ಅಂತ ಹೇಳಿದ್ರೆ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಆ ಪ್ರದೇಶದಲ್ಲಿ ಎಷ್ಟು pH ಇರ್ಬೋದು ರಸಸಾರ ಅನ್ನೋದೊಂದು ತಿಳ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಎಕ್ಸಾಕ್ಟಾಗಿ ಅಲ್ಲದಿದ್ರೂ ಒಂದು ಅನುಮಾನದ ಪ್ರಕಾರ ಆ ಥರ ತಿಳ್ಕೊಬೋದು. ಹಾಗಾಗಿ ನಮಗೆ ಅನುಕೂಲ ಆಗುತ್ತೆ. ಮತ್ತು ಅವರ ಪ್ರದೇಶದಲ್ಲಿ ಆವ್ರೇಜ್ ರೈನ್ಫಾಲ್ ಅಂದರೆ ಸರಾಸರಿ ಮಳೆಯ ಪ್ರಮಾಣ ಎಷ್ಟಿದೆ ಅನ್ನೋದನ್ನು ತಿಳ್ಕೊಳ್ಳೋದ್ರ ಮೂಲಕ ನಾವು ನೋಡಬೇಕು. ತಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ, ಅತಿ ಹೆಚ್ಚು ಮಳೆ ಆಗೋ ಪ್ರದೇಶದಲ್ಲಿ ನಮಗೆ ಅತಿ ಕಡಿಮೆ ಸಾರಜನಕ ಸಾಕಾಗ್ತದೆ. ಅತಿ ಕಡಿಮೆ ಮಳೆ ಆಗೋ ಪ್ರದೇಶದಲ್ಲಿ ನಮಗೆ ಒಂದಷ್ಟು ಸಾರಜನಕದ ಅವಶ್ಯಕತೆ ಇದೆ. ಸಾರಜನಕದ ರೂಪಗಳು ಬದಲಾಗ್ತದೆ. ಅತಿ ಹೆಚ್ಚು ಮಳೆಯಾಗಿ ನಿಮಗೆ ಆಸಿಡಿಕ್ ಸಾಯಿಲ್ ಇದ್ದರೆ ನಮಗೆ ನೈಟ್ರೋಜನ್ ನಾವು ಯೂರಿಯಾ ರೂಪದಲ್ಲಿ ಕೊಡ್ತೇವೆ. ಆಲ್ಕಲಿನ್ ಸಾಯಿಲ್ ಇದ್ದು 7.5ಗಿಂತ ಹೆಚ್ಚಿಗೆ ನಮಗೆ pH ಇದ್ದ ಜಾಗದಲ್ಲಿ ಕಡಿಮೆ ಮಳೆ ಆಗ್ತಕ್ಕಂಥ ಪ್ರದೇಶದಲ್ಲಿ ನಾವು ಅಮೋನಿಯಂ ಸಲ್ಫೇಟ್ ರೂಪದಲ್ಲಿ ಕೊಡ್ತೇವೆ. ಹೀಗಾಗಿ ಇದು ಅಷ್ಟು ಅಂದರೆ ನಾನು ಹೋಗ್ತೀನಿ, ಫೋನ್ ಮಾಡ್ತೀನಿ, ಇವ್ರು ಹೇಳ್ಬಿಡ್ತಾರೆ, ಅಷ್ಟು ಸುಲಭ ಅಷ್ಟು ಸರಳವಾಗಿದ್ದಲ್ಲ. ದಯವಿಟ್ಟು ಒಂದಷ್ಟು ಸಮಯಾವಕಾಶ ತಗೊಳ್ಳಿ, ಎಲ್ಲದನ್ನು ಆಲೋಚನೆ ಮಾಡಿ ಕ್ರಮಬದ್ಧವಾಗಿ ಮಾಡೋದ್ರಿಂದ ನಮಗೆ ನಮ್ಮ ಎರಡು ಉದ್ದೇಶಗಳು ಈಡೇರ್ತದೆ. ಮೊದಲನೇ ಉದ್ದೇಶ ಖರ್ಚು ಕಡಿಮೆ ಮಾಡೋದು, ಎರಡನೇ ಉದ್ದೇಶ ಅಧಿಕ ಇಳುವರಿ ಪಡೆಯೋದು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಗೊತ್ತೇ ಇದೆ, ನಾವು ಯೂರಿಯಾನ ನೈಟ್ರೋಜನನ್ನು ಯೂರಿಯಾ ಮತ್ತು ಅಮೋನಿಯಂ ಸಲ್ಫೇಟ್ನಲ್ಲಿ ಬೆಳೆಗೆ ಕೊಡ್ತೇವೆ. ಮತ್ತು ಪೊಟ್ಯಾಷಿಯನ್ನ MOP ಅಥವಾ SOP ಪ್ರಮಾಣದಲ್ಲಿ ಕೊಡ್ತೇವೆ. ಮತ್ತು ನಮ್ಮ ಫಾಸ್ಫರಸನ್ನು ನಾವು ಸಿಂಗಲ್ ಸೂಪರ್ ಫಾಸ್ಫೇಟ್ ಅಥವಾ ರಾಕ್ ಫಾಸ್ಫೇಟಲ್ಲಿ ಕೊಡ್ತೇವೆ. ತುಂಬ ಜನ ರೈತರು ಡಯಾಮೋನಿಯಂ ಫಾಸ್ಫೇಟ್ DAP ರೂಪದಲ್ಲಿ ನಾವು ಕೊಡುವಂಥ ಪ್ರಮೇಯನೂ ಇದೆ. ಈ ಎಲ್ಲ ವಿವಿಧ ರೀತಿಯ ರಸಗೊಬ್ಬರಗಳಲ್ಲಿ ಅದರಲ್ಲಿರ್ತಕ್ಕಂಥ ಪ್ರಮಾಣ ಏನಿದೆ, ಉದಾಹರಣೆಗೆ ನಾವು ಪೊಟ್ಯಾಷಿಯಂ ತಗೊಂಡ್ರೆ MOP ಆದರೆ 60% ಇರುತ್ತೆ, SOP ಆದರೆ 50% ಇರುತ್ತೆ. ಅಂದರೆ 100 kg potassium ನಾವು ನಮ್ಮ ಭೂಮಿಗೆ ಕೊಟ್ಟರೆ ನಮಗೆ 60 kg potash ಸಿಗುತ್ತೆ ಮತ್ತು SOPಯನ್ನು ಕೊಟ್ಟಾಗ ಅದು 50 kg ಸಿಗುತ್ತೆ. ಈ ಥರದ ಸಾಕಷ್ಟು ವ್ಯತ್ಯಾಸಗಳಿದೆ. ಇದನ್ನೆಲ್ಲದನ್ನು ಗಣನೆಗೆ ತೆಗೆದುಕೊಂಡು ಗೊಬ್ಬರದ ಪ್ರಮಾಣವನ್ನು, ಯಾವ ಗೊಬ್ಬರವನ್ನು ಹಾಕಬೇಕು ಅನ್ನೋದನ್ನು ನಾವು ತೀರ್ಮಾನ ಮಾಡಬೇಕಾಗತ್ತೆ ಸ್ನೇಹಿತರೆ. ಸೊ ಅದನ್ನು ನಾವು ಸಾಯಿಲ್ ಟೆಸ್ಟ್ ಮುಖಾಂತರ ಮಾಡ್ಬೋದು, ಬೆಳೆಯ ಲಕ್ಷಣಗಳ ಮುಖಾಂತರ ಮಾಡ್ಬೋದು, ಮಣ್ಣು ಆವರೇಜ್ ಮಳೆ ಆಗೋದು ಮತ್ತು ಯಾವ ಪ್ರದೇಶದಲ್ಲಿ ಬೆಳೆದಿದ್ದಾರೆ ಅನ್ನೋದನ್ನು ತೀರ್ಮಾನ ಮಾಡೋದ್ರ ಮೂಲಕ ಮಾಡ್ಬೋದು. ಮತ್ತು ಸಹಜವಾಗಿ ನಾವು ವೈಯಕ್ತಿಕ ಮಾರ್ಗದರ್ಶನವನ್ನು ನೀಡುವ ಕಾರ್ಯಕ್ರಮದಲ್ಲಿದ್ದೇವೆ. ಅದ್ರ ಬಗ್ಗೆ ಆಸಕ್ತಿ ಇರೋರು ಮೊಬೈಲ್ ನಂಬರ್ ಇರುತ್ತೆ, ಕರೆ ಮಾಡಿ ತಿಳ್ಕೋಬಹುದು. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗ್ತಿದೆ ಅಂತ ನಾನು ಬಯಸಿದ್ದೇನೆ. ದಯವಿಟ್ಟು ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಮತ್ತು ತಮ್ಮ ಸ್ನೇಹಿತರಲ್ಲಿ ಹೆಚ್ಚು ಶೇರ್ ಮಾಡಿ ಸ್ನೇಹಿತರೆ. ನಾನೀಗ ವಿವಿಧ ಲಕ್ಷಣಗಳ ಆಧಾರಿತವಾಗಿ, ಮಣ್ಣು ಪರೀಕ್ಷಿತ ಆಧಾರಿತವಾಗಿ, ಮಣ್ಣಿನ ಗುಣಧರ್ಮಕ್ಕೆ ಆಧಾರಿತವಾಗಿ ನಾವು ಗೊಬ್ಬರಗಳನ್ನು ಕೊಡಬೇಕು ಅಂತ ಹೇಳಿದೆ. ಜನರಲ್ ನಿಮಗೆ ಎಲ್ಲ ಗೊತ್ತಿದೆ, NPK ಇದೆ. NPK ಅಂತ ಹೇಳಿದ್ರೆ ಕಾಂಪ್ಲೆಕ್ಸ್ ಗೊಬ್ಬರ ಅಲ್ಲ, ಕನ್ಫ್ಯೂಸ್ ಆಗಬೇಡಿ. ಇದು ನೈಟ್ರೋಜನ್, ಇದು ಫಾಸ್ಫರಸ್, ಇದು ಪೊಟ್ಯಾಶು. ಮತ್ತು ಕಾಂಪ್ಲೆಕ್ಸ್ ಗೊಬ್ಬರ ಅಲ್ಲ, ಕನ್ಫ್ಯೂಸ್ ಆಗಬೇಡಿ ಅಂತ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಕಾಂಪ್ಲೆಕ್ಸ್ ಗೊಬ್ಬರವನ್ನು ನಾವು ನೀಡುವಾಗ ಸಾಕಷ್ಟು ಲೆಕ್ಕಾಚಾರಗಳು ಮಾಡಬೇಕಾಗತ್ತೆ. ಆ ಲೆಕ್ಕಾಚಾರದಲ್ಲಿ ನಮಗೆ ಹದ ತಪ್ಪೋ ಪ್ರಮೇಯ ಜಾಸ್ತಿ ಇರೋದ್ರಿಂದ ನಾವು ಮಾಡೋದಿಲ್ಲ. ಸೊ ಇದರಲ್ಲಿ ನಮಗೆ ಮೂಲ ಗೊಬ್ಬರದಲ್ಲಿ ನಾವು ನಿಮಗೆ ಫಾಸ್ಫರಸ್ ಏನಿದೆ, ರಂಜಕದ ಪ್ರಮಾಣವನ್ನು ನಾವು ನಿರ್ಧಾರ ಮಾಡ್ತೇವೆ. ಮೂಲ ಗೊಬ್ಬರದಲ್ಲಿ ನಾವು ರಂಜಕವನ್ನು ಹಾಕಿ ಕೊಡ್ತೇವೆ. ಸೊ ಅದು ಹಾಕಿ ಕೊಡುವಾಗ ಎಷ್ಟು ಪ್ರಮಾಣ ಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡಿ ಮಣ್ಣಿಗೆ ಬ್ಯಾಸಲ್ ಡೋಸಲ್ಲಿ ಸೇರಿಸ್ಬಿಟ್ಟಿರ್ತೇವೆ. ತದನಂತರ ಲಕ್ಷಣಾಧಾರಿತವಾಗಿ ಸ್ವಲ್ಪ ಪ್ರಮಾಣದಲ್ಲಿ ಏನಾದರೂ ಕಮ್ಮಿ ಬಂತ ಹೇಳಿದ್ರೆ ನಾವು ಅದನ್ನು DAP ಕೊಡೋದ್ರ ಮೂಲಕ ಅಥವಾ 10-26 ಈ ಥರದ್ದು ಅದಕ್ಕೆ ಹೊಂದಾಣಿಕೆ ಆಗೋದನ್ನು ಕೊಡೋದ್ರ ಮೂಲಕ ನಾವು ಗುಣಿಗೆ ಬುಡಕ್ಕೆ ಕೊಡೋದ್ರ ಮೂಲಕ ನಾವು ಬೆಡ್ ಮೇಲೆ ಕೊಡೋದ್ರ ಮೂಲಕ ಅದನ್ನು ನಾವು ಪರಿಹರಿಸ್ಕೋಬೋದು ಸ್ನೇಹಿತರೆ. ಮತ್ತು ನೈಟ್ರೋಜನ್ ಏನಿದೆ ಇದು ಅವಶ್ಯಕ, ಬಹಳ ಅವಶ್ಯಕ. ಮತ್ತು ಪೊಟ್ಯಾಶ್ ಏನಿದೆ ಇದು ಅವಶ್ಯಕತೆ, ಇದು ಸಂಪೂರ್ಣವಾಗಿ ಅವಶ್ಯಕತೆ ಇದೆ, ಇಲ್ಲ ಅಂತಲ್ಲ. ಆದರೆ ಎಷ್ಟು ಪ್ರಮಾಣ ಬೇಕು ಅಷ್ಟು ಮಾತ್ರ ಅವಶ್ಯಕತೆ ಇದೆ. ಉದಾಹರಣೆಗೆ 40ರಿಂದ 50 kg ತನಕ ಇದು ಒಂದು ಎಕರೆಗೆ ಸಾಕಾಗುತ್ತೆ. ಮತ್ತು ಇದನ್ನು ಬ್ಯಾಸಲ್ ಡೋಸಲ್ಲೇ ಕೊಟ್ಟು ನಾವು ಮುಗಿಸ್ಕೊಳ್ತಕ್ಕಂಥದ್ದನ್ನು ನಾವು ಮಾಡ್ಬೋದು. ಇಷ್ಟು ಕೊಟ್ಟ ನಂತರ ಮತ್ತೆ ಇದರ ಅವಶ್ಯಕತೆ ನಮಗೆ ಕಂಡು ಬರೋದಿಲ್ಲ. ಹಾಗಾಗಿನೇ ನಾವು ಕಾಂಪ್ಲೆಕ್ಸನ್ನು ಬೇಡ ಅಂತ ಹೇಳೋ ಕಾರಣ ಇಷ್ಟೇ ಇದೆ. ಇದು ಕೊಟ್ಟು ಇಲ್ಲಿ ಮುಗಿಸ್ಬಿಡ್ತೇವೆ ನಾವು ತಳಗೊಬ್ಬರದಲ್ಲಿ. ಆ ನಂತರ ನೈಟ್ರೋಜನ್ ಮತ್ತು ಪೊಟ್ಯಾಶ್ ಕಡೆ ಹೋಗ್ತೇವೆ. ನೈಟ್ರೋಜನ್ ಪೊಟ್ಯಾಶಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಇಲ್ಲಿ ನಮಗೆ ಹತ್ತತ್ರ 60%, ಇದು 30%. ಉದಾಹರಣೆಯಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಮೊದಲನೇ ಗೊಬ್ಬರಕ್ಕಾದರೆ, ಎರಡನೇ ಗೊಬ್ಬರಕ್ಕಾದರೆ ಇದು 50%, ಇದು 50%. ಮೂರನೇ ಗೊಬ್ಬರಕ್ಕೆ ಬರೋ ಹಂತಕ್ಕೆಲ್ಲ ಇದು 20%, ಇದು 80%. ಅಂದರೆ ನಾವು ಟೋಟಲ್ ಕೊಡೋ ಗೊಬ್ಬರದಲ್ಲಿ ಇದ್ರ ಪ್ರಮಾಣನ ಈ ರೀತಿಯಾಗಿ ಬದಲಾವಣೆ ಆಗಿ ಹೋಗ್ತದೆ. ಇದು ನಿಮಗೆ ಐಡೆಂಟಿಕಲ್, ಅಂದರೆ ಇದು ನಿಮಗೆ ತುಲನಾತ್ಮಕವಾಗಿ ಸೂಚನೆಗಳಿಗೆ ಹೀಗಾಗತ್ತೆ ಅಂತ ಹೇಳೋದಕ್ಕಷ್ಟೇ. ಇದು ಎಕ್ಸಾಕ್ಟ್ ಅಲ್ಲ. ನಿಮ್ಮ ಮಣ್ಣಿನಲ್ಲಿ ಲಭ್ಯವಿರುವಂಥದ್ದು ಮತ್ತು ಮಳೆನಲ್ಲಿ ಸಿಗೋ ನೈಟ್ರೋಜನ್ನು, ಮಣ್ಣಲ್ಲಿ ಏನು ಪೊಟ್ಯಾಶ್ ಇದೆ, ಇದನ್ನೆಲ್ಲ ಲೆಕ್ಕ ಹಾಕಿ ನಿಮಗೆ ಪ್ರಮಾಣವನ್ನು ನಾವು ನಿರ್ಧರಿಸಬೇಕಾಗತ್ತೆ. ಇದರ ಜೊತೆಗೆ ಗೊಬ್ಬರದಲ್ಲಿ ನಾವು ಬರೀ NPK ಅಷ್ಟೇ ಅಲ್ಲದೆ ನಾವು ಸೀವೀಡ್ ಎಕ್ಸ್ಟ್ರಾಕ್ಟ್ಗಳನ್ನು ಕೊಡ್ತೇವೆ. ತುಂಬ ಉತ್ತೇಜನ ಮಾಡುತ್ತೆ, ಬೆಳೆಗೆ ಒಳ್ಳೆ ರೀತಿಯ ಇಳುವರಿ ಬರಲಿಕ್ಕೆ, ಬೆಳೆಗೆ ರೋಗ ನಿರೋಧಕ ಶಕ್ತಿ ಬರಲಿಕ್ಕೆ ಇದು ನಮಗೆ ಸಹಾಯ ಆಗುತ್ತೆ. ಇದರ ಜೊತೆಗೆ ನಮಗೆ ಇನ್ಸೆಕ್ಟಿಸೈಡ್ಗಳನ್ನು ಕೊಡ್ಬೋದು. ಮಣ್ಣಿನಲ್ಲಿ ಕರಗಂಥ ಹರಳು ರೂಪದ ಇನ್ಸೆಕ್ಟಿಸೈಡ್ಗಳನ್ನು ನಾವು ಗೊಬ್ಬರದ ಜೊತೆಗೆ ಮಿಶ್ರ ಮಾಡಿ ಕೊಡ್ಬೋದು. ಜಿಂಕ್ ಸಲ್ಫೇಟು, ಮೆಗ್ನೀಷಿಯಂ ಸಲ್ಫೇಟು ಮತ್ತು ಫೆರಸ್ ಸಲ್ಫೇಟ್ಗಳನ್ನು ಕೊರತೆಯ ಲಕ್ಷಣದ ಅನುಸಾರವಾಗಿ ನಾವು ಕೊರತೆ ಇದ್ದಲ್ಲಿ, ಅಗತ್ಯಗಳಿದ್ದಲ್ಲಿ ಕೊಡಬೇಕಾಗತ್ತೆ. ತೀರಾ ಅನಿವಾರ್ಯ ಸಂದರ್ಭಗಳಲ್ಲಿ ಕೆಲವೊಂದು ಕಡೆ ಕ್ಯಾಲ್ಸಿಯಮ್ಮು ಮತ್ತು ಬೋರಾನಿನ ಅನಿವಾರ್ಯತೆ ಇದ್ದನ್ನು ಸಹಿತ ನಾವು ಅದನ್ನು ಮಣ್ಣಿಗೆ ಸೇರಿಸುವ ಮೂಲಕ ಗೊಬ್ಬರದ ರೂಪದಲ್ಲಿ ನಾವು ಕೊಡಬೇಕಾಗತ್ತೆ. ಇಷ್ಟೆಲ್ಲ ಸಂಕೀರ್ಣ ವಿಷಯಗಳಿರುವಾಗ ನಾವು ಇದಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು, ಸಾಕಷ್ಟು ಸಮಯ ಕೊಡಬೇಕು ಮತ್ತು ಅದು ಯಾವ ರೀತಿಯಲ್ಲಿ ಮಾಡಬೇಕು, ವ್ಯವಸ್ಥಿತವಾಗಿ ಆ ರೀತಿಯಲ್ಲಿ ಮಾಡಬೇಕು. ಆ ರೀತಿಯಲ್ಲಿ ಮಾಡೋದ್ರಿಂದ ಉತ್ತಮ ಇಳುವರಿನೂ ಬರುತ್ತೆ. ವಿಶೇಷವಾಗಿ ನಾನು ಇದ್ರ ಹಿಂದಿನ ವಿಷಯ ವಿಡಿಯೋದಲ್ಲಿ ಹೊಸ ರೋಗ ಹೊಸ ರೋಗ ಅಂತ ಏನು ಹೇಳ್ತಿದ್ವಿ. ಹೊಸ ರೋಗ ಇರಲಿ, ಹಳೆ ರೋಗ ಇರಲಿ, ಎಲ್ಲ ರೋಗದ ವಿರುದ್ಧನೂ ಹೋರಾಡಲಿಕ್ಕೆ ನಮ್ಮ ಬೆಳೆಗೆ ಒಂದು ಶಕ್ತಿ ಬರಲಿಕ್ಕೆ, ಅದಕ್ಕೆ ನಮಗೆ ಬೆಳೆಗೆ ಅನುಕೂಲ ಆಗೋ ಹಾಗೆ ಮಾಡೋದು ನಮ್ಮ ಬೆಳೆಗೆ ಕೊಡ್ತಕ್ಕಂಥ ಪೋಷಕಾಂಶಗಳಿಂದ. ಹಾಗಾಗಿ ನಾವು ಪೋಷಕಾಂಶ ನಿರ್ವಹಣೆ ಬಹಳ ಅಗತ್ಯ, ಅದನ್ನು ನಾವು ಗಮನ ಕೊಟ್ಟು ಮಾಡಬೇಕಾಗತ್ತೆ ಸ್ನೇಹಿತರೆ. ಸೊ ಪ್ರತಿ ವಿಡಿಯೋದಲ್ಲಿ ಇರೋ ಹಾಗೆ ಇವತ್ತಿನ ವಿಡಿಯೋದಲ್ಲೂ ಸೂಪರ್ ಮಿನಿಟ್ ಇದೆ. ಈಗ ಸೂಪರ್ ಮಿನಿಟ್ನ ಸ್ನೇಹಿತರೆ, ಪ್ರತಿ ದಿವಸದ ವಿಡಿಯೋದಲ್ಲಿ ಇರೋ ಹಾಗೆ, ಪ್ರತಿ ಬಾರಿಯ ವಿಡಿಯೋದಲ್ಲಿ ಇರೋ ಹಾಗೆ ಇವತ್ತು ಸಹಿತ ಸೂಪರ್ ಮಿನಿಟ್ ಇದೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ಗೊಬ್ಬರದ ನಿರ್ವಹಣೆಗೆ ಸಂಬಂಧಪಟ್ಟ ಹಾಗೆ ಮಾತಾಡೋಣ. ನಮ್ಮ ಶುಂಠಿ ಬೆಳೆ ಏನಿದೆ ಇದು ಹತ್ತತ್ರ 150ರಿಂದ 180 ದಿನಗಳ ತನಕನೂ ನಮಗೆ ಹಸಿರಾಗೇ ಇರುತ್ತೆ. ಚೆನ್ನಾಗಿ ಮೇಂಟೈನ್ ಮಾಡಿದ ಪ್ರಮೇಯದಲ್ಲಿ 150ರಿಂದ 180 ದಿನ ತನಕನೂ ಹಸಿರಾಗಿರುತ್ತೆ. ಈ ಸಮಯದಲ್ಲಿ ನಮಗೆ ಕೊನೆ ಹಂತದ ಪೋಷಕಾಂಶ ಒಂದಷ್ಟು ಅತಿ ಮುಖ್ಯವಾದ ಜರೂರತ್ತಾದ ಪೋಷಕಾಂಶ ಬೇಕಾಗುತ್ತೆ. ಅದ್ಯಾವುದು ಅಂತ ಹೇಳಿದ್ರೆ ಪೊಟ್ಯಾಶ್. ಈಗ ನಮಗೆ ಬ್ಯಾಸಲ್ ಅಪ್ಲಿಕೇಶನ್ ಎಲ್ಲ ಮುಗಿದೋಗಿದೆ. ಬೆಡ್ಗೆ ಏನು ಬೆಡ್ ಡ್ರೆಸ್ಸಿಂಗ್ ಏನಿದೆ, ಸಾಯಿಲ್ ಡ್ರೆಸ್ಸಿಂಗ್ ಏನಿದೆ ಅದು ಮುಗಿದೋಗಿದೆ. ಸೊ ಈಗ ನಾವೇನು ಮಾಡಬೇಕು ಅಂದರೆ ವಾಟರ್ ಸೋಲಬಲ್ ಗೊಬ್ಬರನ ಉಪಯೋಗಿಸಬೇಕು. SOP ಏನಿದೆ 0050, ಇದನ್ನು ನಾವು ಒಂದು ಡ್ರಮ್ಗೆ 200 ಲೀಟ್ರ್ನ ಒಂದು ಬ್ಯಾರಲ್ಗೆ 2 kg ಪ್ರಮಾಣದ ವಾಟರ್ ಸೋಲಬಲನ್ನು ಉಪಯೋಗಿಸಿ ನಾವು ಡ್ರೆಂಚಿಂಗ್ ಮಾಡಬೇಕು. ಎಕರೆಗೆ ಸರಾಸರಿ 6 ಬ್ಯಾರಲಷ್ಟು ಬರುತ್ತೆ. ಇದರ ಜೊತೆಗೆ ನಮಗೆ ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾನು ಸಹಿತ ನಾವು ಉಪಯೋಗಿಸ್ಕೋಬೇಕು. ಇದನ್ನು ಇವೆರಡನ್ನು ಉಪಯೋಗಿಸೋದ್ರಿಂದ ನಮಗೆ ತುಂಬ ಉತ್ತಮ ಗುಣಮಟ್ಟದ ಶುಂಠಿ ದೊರೆಯುತ್ತೆ, ಉತ್ತಮ ಬಣ್ಣ ಆಗಿರುತ್ತೆ, ತೂಕನೂ ಅತಿ ಹೆಚ್ಚಾಗಿರುತ್ತೆ, ಮತ್ತು ಸೆಲ್ಫ್ ಲೈಫ್, ಇದರ ಜೀವಿತಾವಧಿ ಏನಿದೆ ಅಥವಾ ಇದು ತಾಳಿಕೆಯ ಶಕ್ತಿ ಏನಿದೆ ಅದು ಸಾಕಷ್ಟು ಸಮಯದವರೆಗೂ ನಮಗೆ ಬರುತ್ತೆ. ಅಂದರೆ ನಾವು ಸಾಕಷ್ಟು ಮಾರುಕಟ್ಟೆ ದರವನ್ನು ಅವಲಂಬಿಸಿ ನಾವು ತೀರ್ಮಾನ ತಗೊಂಡು ಲೇಟಾಗಿ ಕೀಳ್ತೀವಿ ಅನ್ನೋ ಪ್ರಮೇಯ ಇದ್ದಾಗ ನಮಗೆ ಇದರಿಂದ ಸಾಕಷ್ಟು ಅನುಕೂಲ ಆಗುತ್ತೆ. ನಮ್ಮ ಶುಂಠಿ ಕೇಡು ಬರೋದು ಪ್ರಮಾಣನೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ಸೊ ಇದನ್ನು ನಾವು ಶುಂಠಿಯ ಒಂದು 150ನೇ ದಿವಸದಿಂದ ಶುರು ಮಾಡಿಕೊಂಡು 180 ದಿವಸಕ್ಕೆ ಪ್ರತಿ 15 ದಿವಸಕ್ಕೆ ಒಂದರ ಹಾಗೆ ಶುಂಠಿ ಹಸಿರು ಇರುವ ತನಕನೂ ನಾವು ಡ್ರೆಂಚಿಂಗ್ ಮಾಡ್ಬೋದು. ಇದರ ಡೋಸ್ ಬಂದು 2 kg 0050 ಮತ್ತು ನಮಗೆ ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಇದೆ, ಅದನ್ನು ಸೂಕ್ತ ಪ್ರಮಾಣದಲ್ಲಿ ಅದರ ಜೊತೆಗೆ ಸೇರಿಸ್ಕೊಂಡು ಮಾಡೋದ್ರಿಂದ ಉತ್ತಮ ರೀತಿಯ ಪರಿಣಾಮಗಳು ಕಂಡು ಬರ್ತದೆ. ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಜೈವಿಕ ಗೊಬ್ಬರಗಳ ಪಾತ್ರ, ಶುಂಠಿಯಲ್ಲಿ ಜೈವಿಕ ಗೊಬ್ಬರದ ಪಾತ್ರ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಇದೆ, ಅದನ್ನು ನೋಡೋದ್ರ ಮೂಲಕ ತಾವು ಹೆಚ್ಚೆಚ್ಚಾಗಿ ತಿಳ್ಕೋಬಹುದು ವಿಶೇಷ ವಿಷಯಗಳನ್ನು. ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾನ ನಾವು ಸೇರಿಸೋದ್ರ ಮೂಲಕ ನಾವು ಮಣ್ಣಿಗೆ ಕೊಟ್ಟಿರ್ತಕ್ಕಂಥ ಪೊಟ್ಯಾಶ್ ಏನಿದೆ ಅದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಬೆಳೆಗೆ ದೊರಕೋ ಹಾಗೆ ಮಾಡಿ ಬೆಳೆಯಲ್ಲಿ ದೃಢತೆ ಮತ್ತು ತೂಕ, ಗಾತ್ರ ಮತ್ತು ಬಣ್ಣಕ್ಕೆ ಉತ್ತಮವಾದ ಪರಿಣಾಮ ಕೊಡಲಿಕ್ಕೆ ಇದು ಅನುಕೂಲಕರವಾಗಿದೆ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ಬಯಸಿದ್ದೇನೆ ಸ್ನೇಹಿತರೆ. ದಯವಿಟ್ಟು ನನಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಅತಿ ಹೆಚ್ಚು ಶೇರ್ ಮಾಡಿ. ವಿಷಯಗಳನ್ನು ನಾನು ನಿಮಗೆ ತಿಳಿಸ್ತಾ, ಇದು ನಿಮ್ಮ ಕೃಷ್ಣ, ಕೃಷಿ ವಿತ್ ಕೃಷ್ಣ ಚಾನಲಿಂದ ಸೈನಿಂಗ್ ಆಫ್. ನಮಸ್ಕಾರ.